ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ತುಂಬಾ ರುಚಿಯಾದ puliyogare gojju ಹೇಗೆ ಮಾಡೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಮೊದಲಿಗೆ 2 ಸ್ಪೂನು ಧನಿಯಾ, ಕೊತ್ತಂಬರಿ ಕಾಳು, ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಹುರಿದಾದಮೇಲೆ 1 ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಸಾಸಿವೆ, ಇದನ್ನು ಹುರಿತೀನಿ. ಸಾಸಿವೆ ಸಿಡಿಯೋದಕ್ಕೆ ಶುರು ಆಗುತ್ತೆ, ಆವಾಗ ಆಗಿದೆ ಅಂತ ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಈಗ 1 ಸ್ಪೂನು ಉದ್ದಿನಬೇಳೆ, 1 ಸ್ಪೂನು ಕಡಲೆಬೇಳೆ, ಕಾಲು ಸ್ಪೂನ್ ಮೆಂತೆ, ಕಾಲು ಸ್ಪೂನು ಕಾಳು ಮೆಣಸು, ಇದಿಷ್ಟನ್ನು ಕೆಂಪಗಾಗೋ ತನಕ ಹುರಿಬೇಕು. ಇದಷ್ಟು ಶುರುವಿಂದ ಕೊನೆಯವರೆಗೂ ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನವಾಗಿ ಹುರಿಬೇಕು. ಆವಾಗಲೇ ಇದು ಪುಡಿ ತುಂಬ ಚೆನ್ನಾಗಿ ರುಚಿಯಾಗತ್ತೆ. 2 ಸ್ಪೂನು ನಾನು ಕಡಲೆ ಬೀಜ ಹುರಿತಾ ಇದ್ದೀನಿ, ಕೆಂಪಗಾಗಬೇಕು ಕಡಲೆ ಬೀಜ. ಇದಿಷ್ಟನ್ನು ಲೋ ಫ್ಲೇಮಲ್ಲಿ ನಿಧಾನವಾಗಿ ಹುರ್ಕೋಬೇಕು, ಆವಾಗಲೇ ತುಂಬ ರುಚಿಯಾಗುತ್ತೆ. ಮತ್ತು ಸ್ವಲ್ಪ ದಿನ ಇಟ್ಟು ಕೂಡ ಯೂಸ್ ಮಾಡ್ಬೋದು. ನೋಡಿ, ಕಡಲೆ ಬೀಜ ಕೆಂಪಗಾದಮೇಲೆ ಎಳ್ಳು ಹಾಕಿದ್ದೀನಿ, 1 ಸ್ಪೂನು ಎಳ್ಳು. ನೋಡಿ, ಇದು ಮೊದಲೇ ಬಿಸಿ ಇರುತ್ತಲ್ಲ ಪಾತ್ರೆ, ಹಾಕ್ತಾ ಇದ್ದಂಗೆ ನೋಡಿ ಸಿಡಿತಾ ಇದೆ, ಬೇಗ ಆಗಿಬಿಡುತ್ತೆ ಎಳ್ಳು. ಅದಕ್ಕೆ ನಾನು ಕೊನೆಯಲ್ಲಿ ಹಾಕಿ ಫ್ರೈ ಮಾಡಿ ತೆಗೆದಿದ್ದೀನಿ. ಈಗ ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಹಾಕಬೇಕು. ಒಂದು 2 ಕಡ್ಡಿ ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಕರಿಬೇವಿನ ಸೊಪ್ಪು ತೇವಾಂಶ ಹೋಗಿ ಚೆನ್ನಾಗಿ ಡ್ರೈ ಆಗಬೇಕಂದ್ರೆ ಈ ರೀತಿ ಒಂದು ಒಳ್ಳೆ ಬಟ್ಟೆಯಿಂದ ಈ ರೀತಿ ಪ್ರೆಸ್ ಮಾಡಬೇಕು. ಆವಾಗ ಇದು ಗರಿಗರಿಯಾಗಿ ಆಗುತ್ತೆ ಕರಿಬೇವಿನ ಸೊಪ್ಪು. ಇದನ್ನು ಫ್ರೈ ಮಾಡಿಬಿಟ್ಟು ಪ್ಲೇಟಿಗೆ ತೆಗೆದಿಟ್ಕೋತೀನಿ. ಈಗ ಒಂದು ಸ್ವಲ್ಪ ಒಣ ಕೊಬ್ಬರಿ, ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಬಿಟ್ಟು ತೆಗೆದಿದ್ದೀನಿ. ನೋಡಿ, ಈಗ ಇದಿಷ್ಟನ್ನು ಪೂರ್ತಿಯಾಗಿ ತಣ್ಣಗಾಗಬೇಕು. ನೋಡಿ, ಹುಣಸೆ ಹಣ್ಣು ಒಂದು ದೊಡ್ಡ ನಿಂಬೆ ಹಣ್ಣು ಗಾತ್ರದ ಹುಣಸೆ ಹಣ್ಣು ನಾನು ನೆನೆಸಿಟ್ಟಿದ್ದೀನಿ. ಈಗ ಅಷ್ಟು ತಣ್ಣಗಾಗಿದೆ. ಪೂರ್ತಿ ತಣ್ಣಗಾದ್ರೇ ಪುಡಿ ಚೆನ್ನಾಗಾಗತ್ತೆ. ಮತ್ತು ಸ್ವಲ್ಪ ದಿನ ಇಟ್ಟು ಬಳಸ್ಬೋದು.
ಇದಿಷ್ಟನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ನೋಡಿ, ಚಕ್ಕೆ ಒಂದು ಚಿಕ್ಕ ತುಂಡು ಚಕ್ಕೆ ಹುರಿಬೇಕಾದ್ರೇ ಹಾಕಬೇಕಿತ್ತು, ಮರ್ತೋಗ್ಬಿಟ್ಟೆ ನಾನು. ಮತ್ತು ಒಂದು ಕಾಲು ಸ್ಪೂನು ಹಿಂಗು, ಅರಿಶಿನ ಪುಡಿ, ರುಚಿಗೆ ಉಪ್ಪು, ಒಂದು ಸ್ಪೂನು ಬೆಲ್ಲ, ಪುಡಿ ಬೆಲ್ಲ ಹಾಕಿದ್ದೀನಿ. ಉಂಡೆ ಬೆಲ್ಲ ಇದ್ದರೆ ಸ್ವಲ್ಪ ಪುಡಿ ಮಾಡಿ ಹಾಕ್ಬೋದು. ನೋಡಿ, ಇದಿಷ್ಟನ್ನು ನಾನು ಗ್ರೈಂಡ್ ಮಾಡಿದ್ದೀನಿ. ನೋಡಿ, ಈ ರೀತಿ ರವೆ ರವೆ ಥರ ಗ್ರೈಂಡ್ ಮಾಡ್ಕೋಬೇಕು, ತುಂಬ ಪೂರ್ತಿ ನೈಸಾಗಿ ಮಾಡೋದು ಬೇಡ. ಈಗ ಒಗ್ಗರಣೆಗೆ ಎಣ್ಣೆ ಹಾಕಿದ್ದೀನಿ, ಕಡಲೆ ಬೀಜ ಹಾಕ್ತಿದ್ದೀನಿ. ಕಡಲೆ ಬೀಜ ಸ್ವಲ್ಪ ಕೆಂಪಗಾಗಬೇಕು. ಕಡಲೆ ಬೀಜ ಕೆಂಪಗಾದ್ಮೇಲೆ ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಇಷ್ಟನ್ನು ಫ್ರೈ ಮಾಡಿಕೊಂಡು ಈ ಅಳತೆ ಕರೆಕ್ಟ್ ಅಳತೆ ನಾನೀಗ ತೋರಿಸಿರೋದು. ಒಂದ್ಸಲ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ. ಕರೆಕ್ಟಾಗಿ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಾಗುತ್ತೆ puliyogare gojju. ಈಗ ನೋಡಿ, ನಾನು ಹುಣಸೆ ರಸನ ಹಾಕಿದ್ದೀನಿ. ರಸ ಹಾಕಿ ಒಂದು ನಿಮಿಷ ಇದು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಒಂದು ನಿಮಿಷ ಇದು ಕುದಿಬೇಕು ಚೆನ್ನಾಗಿ. ಹುಣಸೆ ರಸ ಕುದ್ದಾದಮೇಲೆ ನಾನು ಪುಡಿ ಹಾಕ್ತಾಯಿದ್ದೀನಿ. ಪುಡಿ ನಾನು ಅಷ್ಟು ಹಾಕ್ತಾಯಿಲ್ಲ, ನೋಡಿಕೊಂಡು ಹಾಕ್ತೀನಿ. ನೋಡಿ, ಒಂದು 3 ಸ್ಪೂನು ನಾನು ಸ್ಪೂನ್ ಫುಲ್ಲು 3 ಸ್ಪೂನ್ ಹಾಕಿದ್ದೀನಿ ಇಷ್ಟಕ್ಕೆ. ಇದನ್ನು ಹಾಕಿ ಹಿಂಗೆ ಲೋ ಫ್ಲೇಮಲ್ಲಿ ಇದನ್ನಿದೆ ಈ ಥರ ಮಿಕ್ಸ್ ಮಾಡ್ಕೋತಾ ಮತ್ತು ಸ್ವಲ್ಪ ಹೊತ್ತು ಹಿಂಗೆ ಕುದಿಸ್ಬೇಕು. ನೋಡಿ, ಇದು ಕುದಿಸಾದ್ಮೇಲೆ puliyogare gojju ರೆಡಿಯಾಗುತ್ತೆ. ತುಂಬಾ ಚೆನ್ನಾಗತ್ತೆ. ಈ ಅಳತೆಯಲ್ಲಿ ಮಾಡಿ ನೋಡಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಹುಣಸೆ ರಸ ಮಾಡಿಕೊಂಡು ಈ ರೀತಿ ಗೊಜ್ಜು ಮಾಡಿ ಕಲಿಸ್ಕೋಬೋದು. ಪುಡಿನ ಮೊದಲೇ ಮಾಡಿಟ್ಕೊಂಡ್ರೆ ಒಂದು ತಿಂಗಳ ತನಕ ಚೆನ್ನಾಗಿರುತ್ತೆ. ಒಂದು ತಿಂಗಳೇನು ಇನ್ನೂ ಜಾಸ್ತಿ ದಿನವೇ ಇಡ್ಬೋದು ಪುಡಿ ಮಾಡಿಟ್ಕೊಂಡ್ರೆ. ಅಥವಾ ಈ ಥರ ಗೊಜ್ಜು ಕೂಡ ಮಾಡಿಟ್ಕೊಂಡು ಯಾವಾಗ ಬೇಕು ಆವಾಗ ಕಲಿಸ್ಕೋಬೋದು. ಈಗ ನೋಡಿ, puliyogare gojju ರೆಡಿ ಇದೆ ಸೂಪರಾಗಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್, ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.